ಶ್ರೀ ಲಕ್ಷ್ಮಣ್ ಸಂಗಪ್ಪ ಸವದಿ ಸರ್ ಅವರು ಈ ಕಾರ್ಯಕ್ರಮವನ್ನ ಸಸಿಗೆ ಜಲಸಿಂಚನ ಗೈಯುವುದರ ಮೂಲಕ ಅಧಿಕೃತವಾಗಿ ಉದ್ಘಾಟಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಆಗಿನ ಕಾಲದಲ್ಲಿ ಯಾವುದೇ ಸೌಲಭ್ಯಗಳು ಇರಲಿಲ್ಲ. ಈಗೆಲ್ಲ ಇದೆ, ವ್ಯವಸ್ಥೆ ಇದೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ಬಿಸಿ ಊಟ ಇದೆ, ಯೂನಿಫಾರ್ಮ್ ಇದೆ, ಬುಕ್ಸ್ ಇದೆ, ಶಾಲಾ ಕೊಠಡಿಗಳಿದಾವು. ಈಗ ಶಿಕ್ಷಣ ಕೊಡೋದು ಬಹಳ ಸುಲಭ ಅಲ್ಲ. ಹಿಂದಿನ ಕಾಲದಲ್ಲಿ ಆ ಕೋಣೆಗಳೇ ಇರಲಿಲ್ಲ. ಶಾಲೆಗಳಿಗೆ ಮಕ್ಕಳನ್ನ ಕಳಿಸಲಿಕ್ಕೆ ಹಿಂಜರಿತಾ ಇದ್ರು. ಸಾವಿತ್ರಿಬಾಯಿ ಫುಲೆ ಮೇಡಮ್ ಇವರು ಹೋಗ್ತಾ ಇರುವಾಗ ಅವರ ಮೈ ಮೇಲೆ ಕೆಸರ ಸಗಣಿಗಳನ್ನ ಎರಚಿದ್ರು. ಅವರು ಬ್ಯಾಗ್ನಲ್ಲಿ ಸೀರೆ ಇಟ್ಕೊಂಡು ಹೋಗ್ತಿದ್ರು. ದಾರಿಗೆ ಯಾರಾದ್ರೂ ಸಗಣಿ ಅಥವಾ ಎರಚಿದ್ರೆ ಆ ಸಾಡಿಯನ್ನು ಬದಲು ಮಾಡಿ ಮತ್ತೆ ಹೊಸ ಸಾಡಿಯನ್ನು ಉಟ್ಕೊಂಡು ಏನ್ ಮಾಡ್ತಿದ್ರು ಅಂತಂದ್ರೆ ಆ ಕ್ಲಾಸ್ ರೂಮಿಗೆ ಹೋಗ್ತಿದ್ರು. ಈ ರೀತಿ ಆಗಿನ ಕಾಲದಲ್ಲಿ ಮಾಡ್ತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಶಿಕ್ಷಣ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ನಾವೆಲ್ಲರೂ ಸಾವಿತ್ರಿಬಾಯಿ ಫುಲೆ ಅವರನ್ನ ನೆನೆಸ್ತಕ್ಕಂಥ, ಅವರ ಮಾಡಿರ್ತಕ್ಕಂಥ ಕಾರ್ಯಗಳನ್ನ ನೆನೆಸುವುದರ ಜೊತೆಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅಂತಹ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಎಲ್ಲ ಹಾರ್ದಿಕ ಶುಭಾಶಯಗಳನ್ನು ನಾನು ಎಲ್ಲ ಗೌರವಾನ್ವಿತ ನನ್ನ ಗುರುಮಾತೆಯರಿಗೆ, ಗುರುಗಳು ಗುರುಮಾತೆಯರಿಗೆ ನಾನು ನನ್ನ ಸಂಘಟನೆ ಪರವಾಗಿ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಈ ರೀತಿ ಈ ಸಾರಿ ಒಂದು ನಮ್ಮ ಕೋಟ್ಯಾಳ ಅವರ ಹೆಸರು ತಗೊಳ್ಳಿಲ್ಲ. ಗೊತ್ತಿರಲಿ, ಈಗಿನ ಜಗತ್ತಿನಲ್ಲಿ ಸಾಕಷ್ಟು ದುಡ್ಡು ಐತೆ ಬೇಕಾದ ಕಡೆ. ಆದ್ರೂ ದಾನ ಧರ್ಮ ನಾವೆಲ್ಲರೂ ಹಿಂಜರಿತೀವಿ. ಆ ಪುಣ್ಯಾತ್ಮರು ಆ ಜಂಗಮ್ ಶೆಟ್ಟಿ ಅವರು ಮೇಡಮ್ ಅವರು ತೀರ್ಕೊಂಡು ನಿಮ್ಗೆಲ್ಲ ಗೊತ್ತಿದೆ, ಆಕ್ಸಿಡೆಂಟ್ ಅಪಘಾತದಲ್ಲಿ. ಅವರ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಕಾರ್ಯಕ್ರಮಕ್ಕೆ ಏನ್ ಮಾಡ್ತಾರೆ ಅಂದ್ರೆ 1 ಲಕ್ಷ ರೂಪಾಯಿಗಳ ಕಾಣಿಕೆಯನ್ನು ಕೊಡುವುದರ ಮುಖಾಂತರ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ನಾವು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ನಾವು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಅಭಿನಂದಿಸಬೇಕಾಗಿತ್ತು. ನೋಡಿ, ಬೇಕು. ಅದಕ್ಕಾಗಿ ಅವರು ನಮ್ಮ ಅರ್ಧ ಸಂಘಟನೆ ಭಾರವನ್ನು ಕಡಿಮೆ ಮಾಡ್ತಾರೆ. ಬಹಳಷ್ಟು ವ್ಯಕ್ತಿಗಳು ಸೌಮ್ಯ ಸ್ವಭಾವದವರು. ಈ ರೀತಿ ನಾವೆಲ್ಲರೂ ಕೂತ್ಕೊಂಡು ಕಾರ್ಯಕ್ರಮವನ್ನು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ನಾವು ಎಲ್ಲಿ ಡೊನೇಷನ್ ಅನ್ನು ಯಾರಿಗೂ ಕೊಡೋದಿಲ್ಲ ಸರ್. ಅಷ್ಟು.
ಇನ್ನೇನು ಸ್ವಲ್ಪ ದಿವಸ ನೀವು ಕೂಡ ಈಗ ಕೇಂದ್ರ ಸರ್ಕಾರದವರು 33 ಅಂತೂ ಮಾಡಿದ್ರು.
ಇಡೀ ದೇಶದೊಳಗ ಮಹಿಳೆಯರಿಗಾಗಿ ಅದು ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, 33% ಮೀಸಲಾತಿಯನ್ನು ಮಾಡಿದೆ. ಒಂದೆರಡು ವರ್ಷದಲ್ಲಿ ರಾಷ್ಟ್ರದ ಜನಗಣತಿ ಆದಮೇಲೆ ಅದು ಯಾವ್ಯಾವ ಕ್ಷೇತ್ರಕ್ಕೆ ಯಾರ್ಯಾರು ಎಲ್ಲೆಲ್ಲಿ ನಿಲ್ಲಬೇಕು ಅಂತ ತೀರ್ಮಾನ ಆಗುತ್ತೆ. ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಸುಮಾರು ಒಂದು 6ರಿಂದ 7 ಜನ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಹೋದಾಗ ಅವಾಗ ವೇದಿಕೆ ಮೇಲೆ ಕೂಡ 7 ಜನ ಇದ್ದರು. ಲೋಕಸಭೆ. ಕರ್ನಾಟಕದಲ್ಲಿ ಸುಮಾರು ಒಂದು 75ರಿಂದ 80 ಜನ ಶಾಸಕಿಯರು ಆಗ್ತಾರೆ. ಈಗಾಗಲೇ ಹಿಂದಿನ ತೀರ್ಮಾನದಲ್ಲಿ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಒಳಗೆ 50% ಈಗಾಗಲೇ ಆಗಿದೆ. ಜಿಲ್ಲಾ ಪಂಚಾಯತಿ ಒಳಗೆ 50% ಮಹಿಳೆಯರಿದ್ದಾರೆ. ತಾಲೂಕು ಪಂಚಾಯತಿಯಲ್ಲಿ 50% ಮಹಿಳೆಯರಿದ್ದಾರೆ. ಗ್ರಾಮ ಪಂಚಾಯತಿಯಲ್ಲಿ 50% ಈಗಾಗಲೇ ಪಂಚಾಯತ್ ರಾಜ್ಯ ಕಾನೂನು ತಿದ್ದುಪಡಿ ಒಳಗೆ ಬಂದು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ಲೋಕಸಭೆ ಮತ್ತು ವಿಧಾನಸಭೆ ಎರಡು ಬಾಕಿ ಅದಾವು. ಇನ್ನು ಮುಂದಿನ ತೀರ್ಮಾನದೊಳಗೆ 2028ನೇ ಇಸ್ವಿ ಅವಾಗ ನಿಮ್ಮ ಸಂಖ್ಯೆ ವಿಧಾನಸಭೆಯಲ್ಲಿ ಜಾಸ್ತಿ ಆಗ್ತದೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೀವಿ. ಇದರ ಅರ್ಥ ಏನಂದ್ರೆ, ಸಮಾನತೆ ಬರಬೇಕು ಸಮಾಜದಲ್ಲಿ. ಗಂಡು ಹೆಣ್ಣು ಅಂತಕ್ಕಂಥ ಕೀಳರಿಮೆ ಅಂತಕ್ಕಂಥದ್ದು ಏನು ಆದಿ ಕಾಲದಿಂದ ಬಂದಿತ್ತು, ಅದನ್ನು ತೆಗೆದು ಹಾಕಬೇಕು. ಮಹಿಳೆಯರು ಕೂಡ ಯಾವುದರಲ್ಲಿಯೂ ಕಡಿಮಿಲ್ಲ ಅಂತಕ್ಕಂಥ ಭಾವನೆ ಇವತ್ತು ಸಮಾಜದಲ್ಲಿ ಅದನ್ನ ತೋರಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ರಿಸರ್ವೇಷನ್ಗಳೆಲ್ಲ ಬಂದಿರ್ತಕ್ಕಂಥದ್ದು.
ವಿದ್ಯೆಗೆ ಸರಸ್ವತಿ, ಧನಕ್ಕೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ. ಇನ್ನು ನಮ್ಮನ್ನು ಜನ್ಮ ಕೊಟ್ಟ ತಾಯಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನು ತಿಳಿಸುತ್ತಾ ಮತ್ತು ನಾವು ಭಾರತ ಮಾತೆಯನ್ನು ದೇವಿ ದೇವಿ ಎಂದು ನಾವು ಪೂಜಿಸುತ್ತೇವೆ.
ಇವರೆಲ್ಲರೂ ತಾಲೂಕಿನ ಹೆಮ್ಮೆಯ ಸಾಧಕಿ ಶಿಕ್ಷಕಿಯರು. ಇವರಿಗೆ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಅವಿರೋಧವಾಗಿ ಸಲಹಾ ಸಮಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಆಯ್ಕೆಯಾದ Athani ತಾಲೂಕಿನಲ್ಲಿ ಸನ್ಮಾನ್ಯ ಶಾಸಕರ ಮಾರ್ಗದರ್ಶನದಲ್ಲಿ Athani ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಪತ್ತು ಗಳಿಸುವ ಸಹಕಾರಿ ಸಂಘ ನೂತನವಾಗಿ ಆಯ್ಕೆಯಾದಂತಹ ಎಲ್ಲ ನಿರ್ದೇಶಕ ಮಂಡಳಿಗೆ ಗೌರವವನ್ನ ಸನ್ಮಾನ್ಯ ಶಾಸಕರು ಮಾಡ್ತಾ ಇದ್ದಾರೆ.